Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಿತ್ತಾಟದ ಮಧ್ಯೆ ಸಿಎಂ ಬೆನ್ನಿಗೆ ನಿಂತಿದೆ ahinda ಸಮುದಾಯ. siddaramaiah ರನ್ನ ಸಿಎಂ ಆಗಿ ಮುಂದುವರಿಸುವಂತೆ ಒತ್ತಾಯವನ್ನ ಮಾಡಿದ್ದಾರೆ. ಮೈಸೂರಿನ ಜಲದರ್ಶಿನಿ ಅತಿಥಿ ಗೃಹದ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ. siddaramaiah ನವರು ahinda ನಾಯಕರಾಗಿದ್ದಾರೆ. ಅವರ ಬೆನ್ನಿಗೆ ಈಗ ಆ ಸಮುದಾಯದ ನಾಯಕರು ನಿಂತ್ಕೊಂಡಿದ್ದಾರೆ. ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ. ಯಾಕಂದ್ರೆ ಅವರನ್ನ ಇಲ್ಲಿವರೆಗೂ ತೆಗೆದುಕೊಂಡು ಬಂದಿದೆ ಅಂತ ಹೇಳಿದ್ರೆ ಆ ಸಮುದಾಯದ ಒಂದು ಮತಗಳು ಜೊತೆಗೆ ಅವರು ನಂಬಿಕೊಂಡಿದ್ದಾರೆ siddaramaiah ನವರೇ ನಮ್ಮ ನಾಯಕರು ಅಂತೇಳಿ. ಹಾಗಾಗಿನೇ ಈಗ ತವರು ಜಿಲ್ಲೆಯಲ್ಲಿ ಪ್ರತಿಭಟನೆಗಳು ಜೋರಾಗ್ತಾ ಇದ್ದಾವೆ. ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಪ್ರೊಟೆಸ್ಟ್ ಮಾಡಿದ್ದಾರೆ. ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ದಾರೆ ahinda ಸಂಘಟನೆಯವರು. ಮೈಸೂರು ಹುಣಸೂರು ಮುಖ್ಯ ರಸ್ತೆಯನ್ನ ತಡೆದ್ರು. ಸಭೆ ನಡೆಸಿ ಹೈಕಮಾಂಡ್ ನಾಯಕರ ಭೇಟಿಗೆ ಕೂಡ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. siddaramaiah ನವರನ್ನ ಅಧಿಕಾರದಿಂದ ಕೆಳಗಿಳಿಸಿದ್ರೆ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ congress ಗೆ ತಕ್ಕ ಪಾಠ ಕಲಿಸಬೇಕಾಗತ್ತೆ. congress ಶಾಸಕರಿಗೇನಿದಾರೋ ನೆಕ್ಸ್ಟ್ ಏನಾದರೂ ಚುನಾವಣೆಗೆ ನಿಂತರೆ ನಾವೇ ಅವರ ವಿರುದ್ಧ ಪ್ರಚಾರವನ್ನ ಮಾಡಬೇಕಾಗತ್ತೆ ಅಂತ ಈಗಾಗಲೇ ಕುರುಬ ಸಮುದಾಯ ಎಚ್ಚರಿಸಿದೆ. ಹಾಗೆ ಹಿಂದುಳಿದ ಸಮುದಾಯದ ನಾಯಕರು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಸಾಮಾಜಿಕ ನ್ಯಾಯ ಉಳಿಯಲಿ, ಮುಖ್ಯಮಂತ್ರಿಯಾಗಿ siddaramaiah ನವರು ಮುಂದುವರಿಯಲಿ ಅನ್ನುವಂಥ ಪೋಸ್ಟರ್ಗಳನ್ನು ಕೂಡ ಪ್ರದರ್ಶನ ಮಾಡಿದ್ರು. ಕೇವಲ ಮೈಸೂರಷ್ಟೇ ಅಲ್ಲ, ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲೂ ಕೂಡ siddaramaiah ನವರಿಗೆ ಸಾಕಷ್ಟು ಬೆಂಬಲ ವ್ಯಕ್ತವಾಗ್ತಾ ಇದೆ. ಹಲವರು ಅವರೇ ಮುಂದುವರಿಬೇಕು ಅಂತೇಳಿ ಪ್ರಾರ್ಥನೆ ಪೂಜೆಗಳನ್ನು ಮಾಡ್ತಾ ಇದ್ದಾರೆ. ಅವ್ರನ್ನ ಕೆಳಗಿಳಿಸಬಾರ್ದು ಅಂತ ಹೇಳಿ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಇನ್ನು ಎಲ್ಲೆಲ್ಲಿ ahinda ಓಟ್ಗಳು ಜಾಸ್ತಿ ಇದಾವೋ ಅಲ್ಲೆಲ್ಲವೂ ಕೂಡ congress ಖಂಡಿತವಾಗ್ಲೂ ಧೂಳಿಪಟ ಆಗುತ್ತೆ ಅನ್ನುವಂತಹ ಎಚ್ಚರಿಕೆಯ ಸಂದೇಶಗಳನ್ನ ಹೈಕಮಾಂಡ್ಗೆ ರವಾನೆ ಮಾಡ್ತಾ ಇದ್ದಾರೆ.
ಸಭೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ siddaramaiah ನವರೊಂದಿಗೆ ahinda ಸಮುದಾಯಗಳು ಗಟ್ಟಿಯಾಗಿ ಬೆನ್ನೆಲುಬಾಗಿ ನಾವು ಯಾವುದೇ ತ್ಯಾಗಕ್ಕೂ ಸಿದ್ಧರಾಗಿ ನಿಮ್ಮೊಟ್ಟಿಗಿರುತ್ತೇವೆ. ಯಾವ ಶಕ್ತಿಗೂ ಜಗ್ಗದೆ ಬಗ್ಗದೆ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಗಿರಬೇಕೆಂದು ನಮ್ಮ ಬೆಂಬಲದ ಪ್ರತಿಜ್ಞೆ. Thank you. ಪ್ರತಿಜ್ಞೆಯನ್ನ ಮಾಡೋಣ. ಈ ahinda ಸಭೆಯಲ್ಲಿ ಸನ್ಮಾನ್ಯ ಅವ್ರನ್ನ ಪೂರ್ಣಾವಧಿಗೆ ಮುಂದುವರಿಸಬೇಕು ಅಂತೇಳಿ ಎ I C C ಮುಖಂಡರುಗಳಿಗೆ ಒತ್ತಾಯವನ್ನ, ಆಗ್ರಹವನ್ನ ಮಾಡುವಂಥದ್ದು ಒಂದು ನಿರ್ಣಯ. ಮತ್ತು siddaramaiah ಯಾವುದೇ ಕಾರಣದಿಂದ ಮುಖ್ಯಮಂತ್ರಿ ಹುದ್ದೆಯಿಂದ ಇಳಿಸಬಾರ್ದು ಅಂತ ಹೇಳಿ ಒತ್ತಾಯ ಮಾಡಿ ಎ I C C ಕಚೇರಿಗೆ ತೆರಳಿ, ದೆಹಲಿಯ ಕೇಂದ್ರ ಕಚೇರಿ ಎ I C C ಕಚೇರಿಗೆ ಎಲ್ಲ ahinda ಮುಖಂಡರುಗಳು ಹೋಗಿ ಪ್ರತಿಭಟನೆ ಮಾಡುವಂತ ಕೆಲಸವನ್ನ ಮಾಡುವಂತದ್ದು ಒಂದು ನಿರ್ಣಯ. ಮತ್ತು ಇವತ್ತು ಎ I C ಸಿಗೆ ಒತ್ತಾಯನ ಮಾಡಿ ಹುಣಸೂರು ರಸ್ತೆನ ಒಂದು ಹತ್ತು ನಿಮಿಷಗಳ ಕಾಲ ಬಂದ್ ಮಾಡಿ ಪ್ರತಿಭಟನೆ ಮಾಡುವಂತದ್ದು ಒಂದು ನಿರ್ಣಯ. ಈ ಮೂರು ನಿರ್ಣಯನ ಇವತ್ತು ಸಭೆಯಲ್ಲಿ ತಗೊಂಡಿದ್ದೇವೆ. ಎ I C C ಮುಖಂಡರುಗಳು ಈ ಗೊಂದಲವನ್ನ ಶೀಘ್ರವಾಗಿ ಬಗೆಹರಿಸಬೇಕು. ಯಾಕಂದ್ರೆ congress ಪಕ್ಷಕ್ಕೆ ಇದು ಹೊಡೆತ ಬೀಳ್ತದೆ. ಬಿಜೆಪಿ ಜೆಡಿಎಸ್ ಹುನ್ನಾರ ಷಡ್ಯಂತ್ರನ ಮಾಡ್ತಾ ಇದ್ದಾವೆ siddaramaiah ಅವ್ರನ್ನ ಇಳಿಸ್ಬೇಕು ಅಂತ ಹೇಳಿ. ಆ ಹುನ್ನಾರನ congress ಪಕ್ಷದ ರಾಜ್ಯ ನಾಯಕರು ಮತ್ತು ರಾಷ್ಟ್ರ ನಾಯಕರು ಅರ್ಥ ಮಾಡ್ಕೋಬೇಕು. congress ಪಕ್ಷಕ್ಕೆ ಇದು ಡ್ಯಾಮೇಜ್ ಆಗ್ತದೆ, ವೋಟ್ ಬ್ಯಾಂಕ್ ಡ್ಯಾಮೇಜ್ ಆಗ್ತದೆ, ಗೊಂದಲವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನೀವು ಶೀಘ್ರವಾಗಿ ಮಧ್ಯಪ್ರವೇಶ ಮಾಡಿ siddaramaiah ಪೂರ್ಣಾವಧಿ ಸಿಎಂ ಅಂತೇಳಿ ಘೋಷಣೆ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾವು ಈ ಸಭೆಯಲ್ಲಿ ಇವತ್ತು ನಿರ್ಣಯ ಮಾಡಿದ್ದೇವೆ. ಮತ್ತು ಎಲ್ಲಾ ahinda ಸಮ ಸಮುದಾಯಗಳು siddaramaiah ಅವರ ಬೆನ್ನಿಗೆ ನಿಲ್ತೇವೆ, ನಿಮ್ಮೊಂದಿಗೆ ನಾವಿದ್ದೇವೆ ಅಂತ ಇವತ್ತು ಪ್ರತಿಜ್ಞೆಯನ್ನ ಮಾಡಿ ಅವರಿಗೆ ಧೈರ್ಯವನ್ನ, ಶಕ್ತಿಯನ್ನ ತುಂಬುವಂತ ಕೆಲಸವನ್ನ ಮೈಸೂರಿನ ಸಭೆಯಲ್ಲಿ ಮಾಡಿದ್ದೇವೆ. ಈ ತರ ಸಭೆಗಳನ್ನ ನಾವು ಮಂಡ್ಯ, ಚಾಮರಾಜನಗರ, ಹಾಸನ ಮತ್ತೆ ಎಲ್ಲಾ ಸುಮಾರು ಹಳೆ ಮೈಸೂರು ಭಾಗದಲ್ಲಿ ಎಲ್ಲಾ ಸಭೆಗಳನ್ನ ಮಾಡ್ಬೇಕು ಅಂತ ಹೇಳಿ ನಾವು ಇವತ್ತು ನಿರ್ಣಯ ಮಾಡ್ಕೊಂಡು ನಾಳೆಯಿಂದನೇ ಅದನ್ನ ನಾವು ಪ್ರಾರಂಭ ಮಾಡ್ತೇವೆ.
ಡಿ ಕೆ.